ಹುಚ್ಚಿಲ್ದವ್ರು ಏನು ಮಾಡಲಾರ ಜೀವನದಲ್ಲಿ. ಯಾವುದಾದ್ರೂ ಒಂದು ಹುಚ್ಚಿರಬೇಕಾಗುತ್ತೆ, ಇಲ್ಲದಿದ್ದರೆ ಆರಾಮಾಗಿ ಇದ್ಬಿಡ್ತಾರೆ ಬೋಳೆ ಥರ. ಈಗೆಲ್ಲ ಇಲ್ಲಿರೋರೆಲ್ಲ ಹುಚ್ಚರೇ. ಏನೆಲ್ಲ ಸಾಹಸಗಳನ್ನು ಮಾಡಿ ಕರ್ನಾಟಕದಲ್ಲಿ ಇವರು ಇಂಡಿಯಾದಲ್ಲೇ ದೊಡ್ಡ ಹೆಸರುಗಳು ಮಾಡಿರುವಂಥವ್ರು ಇಲ್ಲಿ ನಮ್ಮ ಇವತ್ತಿನ ಸಭೆಯಲ್ಲಿ ಇರುವಂಥವ್ರು. ಅದರಿಂದ ಹುಚ್ಚು ಬೇಕು. ನನ್ನ ಸಾಹಿತ್ಯ ಜೀವಿತದಲ್ಲಿ ನಾನು ಯಾವತ್ತೂ ಮರೆಯಲಾರದ ಒಂದು ಸಂಜೆ ಇದು. ನನ್ನ ಅನೇಕ ಪುಸ್ತಕಗಳು ಬಿಡುಗಡೆಯಾಗಿವೆ, ಅನೇಕ ಕೆಸೆಟ್ಗಳು ಬಿಡುಗಡೆಯಾಗಿವೆ. ಅದೆಲ್ಲಕ್ಕಿಂತ ಭಿನ್ನವಾದ ರೀತಿಯಲ್ಲಿ ಇವತ್ತು ಅಲ್ಲಿಂದ ಇಲ್ಲಿ ಕುಪ್ಪಳಿಸ್ತಾ ಹಾಡು ಮೈದಾಡುವ ರೀತಿ ಅದ್ಭುತ ಅಂತ ನನಗೆ ಅನ್ನಿಸ್ತು. ಸೂಕ್ಷ್ಮವಾದ ಕಾವ್ಯ ಸಂವೇದನೆ ಉಳ್ಳಂತಹ ಲಕ್ಷ್ಮಣರಾಯರು, ಜೋಗಿಯವರು, ಈ ಕಡೆ ಜಯಶ್ರೀ ಅರವಿಂದರು, ಶ್ರೀರಕ್ಷ,
ಆ ಕಡೆ ಶೇಷಾದ್ರಿಯವರು, ಆ ಕಡೆ ಶೇಷಾದ್ರಿಯವರು.
ಹಾಂ ಹಾಂ ನನ್ನ ಅತ್ಯಂತ ಹಳೆಯ ಗೆಳೆಯ P Sheshadri ಅವರು. ಇವರೆಲ್ಲ ಕಾವ್ಯವನ್ನು ಬಹಳ ಸೂಕ್ಷ್ಮವಾದ ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಮರ್ಥ್ಯ ಇರುವಂಥ ವ್ಯಕ್ತಿಗಳು. ನನ್ನ ಮುಂದೆ ಕುಳಿತಿರುವಂಥವರು ಕೂಡ ಸೂಕ್ಷ್ಮ ಕಾವ್ಯ ಸಂವೇದನೆ ಉಳ್ಳವರು. ಪ್ರಾಯಶಃ ಇದನ್ನು ಕೇಳ್ತಕ್ಕಂಥ ಎಲ್ಲ ಶ್ರೋತೃಗಳು ಕೂಡ ಕರ್ನಾಟಕ ಮಾತ್ರವಲ್ಲ, ಇಂಡಿಯಾ ಮಾತ್ರವಲ್ಲ, ಜಗತ್ತಿನಾದ್ಯಂತ ಈ ಕಾರ್ಯಕ್ರಮವನ್ನು ಕೇಳ್ತಾರೆ, ನೋಡ್ತಾರೆ ಅಂತ ನಾನು ದೃಢವಾಗಿ ನಂಬಿದ್ದೀನಿ. ಈ ಹಾಡುಗಳನ್ನು ನಾನು ಯಾಕೆ ಬರೀಬೇಕಾಯಿತು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಸುಖದ ಗಳಿಗೆಯಲ್ಲಿ ಹಾಡುಗಳು ಬರುತ್ತವೆ ಅಂತ ಮಾಸ್ತಿಯವರು ಒಂದು ಕಡೆ ಹೇಳಿದ್ದಾರೆ. ಆದರೆ ಬೇಂದ್ರೆ ಹೇಳ್ತಾರೆ, ಅತ್ಯಂತ ತೀವ್ರ ವಿಷಾದದ ಘಳಿಗೆಯಲ್ಲಿ ಹಾಡುಗಳು ಹುಟ್ಟುತ್ತವೆ, ಪಾಡುಗಳನ್ನು ನಾನು ಹಾಡು ಮಾಡ್ತೀನಿ ಅಂತ. ನನಗೆ ಆರೋಗ್ಯ ತುಂಬ ಕೆಟ್ಟ ಸಮಯದಲ್ಲಿ ನಾನು ಆರೋಗ್ಯವಂತ ಅಂತ ತೋರಿಸ್ಕೊಳ್ಬೇಕಾಗಿತ್ತು ನಾನು ಜಗತ್ತಿಗೆ. ಅದಕ್ಕೆ ಪದ್ಯ ಬರೆಯೋಕ್ಕಿಂತ ಬೇರೆ ಉಪಾಯ ಇರಲಿಲ್ಲ. ಕೇವಲ ಸ್ವಾರ್ಥದಿಂದ ಈ ಪದ್ಯಗಳನ್ನು ಬರೆದಿದ್ದೀನಿ. ಈ ಪದ್ಯಗಳು ಹುಟ್ಟಿದ ಮೇಲೆ ಗೊತ್ತಾಯಿತು, ಇಲ್ಲ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ.
ಜಯಶ್ರೀ ಅವರು ನನ್ನ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಬೇಕು, ಅದನ್ನು ಅವರ ಮಗಳು ಶ್ರೀರಕ್ಷಾ ಹಾಡಬೇಕು ಅನ್ನೋದು ನನ್ನ ಬಲು ದಿನಗಳ ಕನಸಾಗಿತ್ತು. ಎಷ್ಟೋ ವರ್ಷಗಳಿಂದ ಅವರು ಕೇಳ್ತಾಯಿದ್ರು, ಅಣ್ಣ ನೀವು ಹಾಡು ಬರೆದು ಕೊಡಿ ನನಗೆ ರಕ್ಷಾ ಕೈಯಲ್ಲಿ ಹಾಡಿಸೋದಕ್ಕೆ ಅಂತ. ಅರವಿಂದರು ಹೇಳ್ತಾಯಿದ್ರು, ನೀವು ಬರ್ಕೊಡಿ ನಮಗೆ ಮಗಳು ಹಾಡಲಿಕ್ಕೆ ಅಂತ. ನೋಡಿ, ಅವರು ಕೇಳಿದಾಗ ಹುಟ್ಟಲಿಲ್ಲ, ಯಾರೂ ಕೇಳದೆ ಹುಟ್ಟಿದ ಹಾಡುಗಳಿವು. ಯಾಕೆಂದರೆ ನನ್ನ ಒಳಗಿನ ಒತ್ತಡ ಒಂದು ಕೇಳ್ತಾ ಇತ್ತು, ನೀನು ಬರೀ, ನೀನು ಬರೀ, ನೀನು ಬರೆದು ನಿನ್ನ ಆರೋಗ್ಯವನ್ನು ಸಾಬೀತು ಮಾಡು ಅಂತ. ಆ ಕಾರಣಕ್ಕೋಸ್ಕರ ಈ ಹಾಡುಗಳನ್ನು ನಾನು ಬರೆದೆ. ಜಯಶ್ರೀ ಅವರಿಗೆ ಕೆಲವೆಲ್ಲ ವಿಶೇಷವಾದ ನಂಬಿಕೆಗಳಿವೆ. 8 ಹಾಡು ಸಾಕಮ್ಮ ಅಂದರೆ ಇಲ್ಲ, ಇನ್ನೊಂದು ಬಿಡಿ, ನಮ್ಮ 9 ಹಾಡು ನಾನು ಯಾವಾಗಲೂ ಮಾಡೋದು ಅಂದ್ರೆ ಅವರು. ಸರಿ, ಅವರ ಆಸೆಗೆ ಭಂಗ ತರಬಾರ್ದು ಅಂತ 9ನೇ ಹಾಡು ಬರೆದೆ. ಈ ಹಾಡುಗಳನ್ನ ಬರೆದದ್ದು ಸಮಯ ಆದರೂ ಹೇಗೆ, ಅವ್ರು ಹೇಳಿದ ಹಾಗೆ ರಾತ್ರಿ 12 ಗಂಟೆ, ಮಧ್ಯರಾತ್ರಿ 1, 2, 4 ಗಂಟೆ ಹೀಗೆ ಬರೆದ ಕೂಡಲೇ ಅವ್ರಿಗೆ ಅದನ್ನು ಕಳಿಸೋದು. ಅವರು ಅದನ್ನು ಓದ್ಬಿಟ್ಟು, ಯಾಕಣ್ಣ ಇನ್ನೂ ಮಲಗಿಲ್ವಾ, ದಯವಿಟ್ಟು ಮಲ್ಕೊಳ್ಳಿ, ನಿಮ್ಮ ಆರೋಗ್ಯ ಮುಖ್ಯ, ನಾಳೆ ಬರೆಯುವರಂತೆ ಅಂತ. ಆದರೆ ಒಂದು ಹಾಡು ಶುರು ಆದಮೇಲೆ ಅದು ಮುಗಿಯದೇ ಮುಗಿಯುವುದಿಲ್ಲ. ಹಾಡು ಮುಗಿಯುವುದಿಲ್ಲ, ಮುಗಿದರದು ಹಾಡಲ್ಲ, ನರಸಿಂಹಸ್ವಾಮಿಗಳು ಹಾಗೆ.
ಮುಗಿದರೆ ಹಾಡಲ್ಲ.
ಒಲವು ತುಂಬ.
ಹಾಗಾಗಿ ಆಯಾ ಕ್ಷಣಗಳಲ್ಲಿ ಒಂದು ಉತ್ಕಟವಾದ ಭಾವ ತನ್ನ ಸ್ವರೂಪವನ್ನು ತಾನೇ ಪಡ್ಕೊಳ್ಳುತ್ತೆ, ತನಗೆ ಬೇಕಾದ ಮಾತುಗಳನ್ನು ತಾನೇ ಗಳಿಸಿಕೊಳ್ಳುತ್ತೆ, ತನಗೆ ಬೇಕಾದ ರೂಪಕಗಳನ್ನು ತಾನೇ ಕಟ್ಟಿಕೊಳ್ಳುತ್ತೆ.
ಶೆಟ್ರು ಬಂದಿದ್ದಾರಾ?
ಕವಿ ನಿಮಿತ್ತ ಮಾತ್ರನಾಗ್ತಾನೆ, ಹಾಡು ಅರಳಿ ಅರಳಿ ಬಿಡುತ್ತೆ. ಅದು ಹೇಗೆ ಅಂದರೆ ಬಿದಿರ ತುದಿಯಲ್ಲಿ ಚಿಗುರು ಅರಳಿದ ಹಾಗೆ. ಬಿದಿರು ಎಲ್ಲ ಕಾಲಕ್ಕೂ ಇರುತ್ತೆ, ಆದರೆ ಅದನ್ನು ಕೊಳಲು ಮಾಡೋ ಶಕ್ತಿ ಕೃಷ್ಣ ಬಂದಾಗ ಆಗುತ್ತೆ. ಬಿದಿರಿಗೂ ಕೊಳಲಿಗೂ ಇರೋ ಅಷ್ಟು ವ್ಯತ್ಯಾಸ ಗಮನಿಸಿ ನೀವು. ಬಿದಿರು ಇವತ್ತು ಇದೆ, ಆವತ್ತೂ ಇತ್ತು. ಕೃಷ್ಣ ಆವತ್ತಿದ್ದ, ಇವತ್ತಿದ್ದಾನೆ ಅನ್ನೋ ಪ್ರಶ್ನೆ ಇದೆ. ಪ್ರಶ್ನೆ ಮೂಲಕನಾದರೂ ಕೃಷ್ಣ ಇದ್ದಾನೆ, ಅದಕ್ಕೆ ಮುಖ್ಯವಾದಂಥ ಮಾತು. ಈಗಲೂ ಕಾಡಿನಲ್ಲಿ ನಾವು ಹೋದಾಗ ಬಿದಿರು ಪೆಳೆ ಇದ್ದರೆ ಕೊಳಲು ಧ್ವನಿ ಬರುತ್ತಂತೆ. ಕಾರಣ, ಹುಳುಗಳು ಆ ಬಿದಿರನ್ನು ಕೊರೆದಿರೋದ್ರಿಂದ ಅದರ ಮೂಲಕ ಗಾಳಿ ಸಂಚರಿಸೋದ್ರಿಂದ ಯಾರೋ ಅದ್ಭುತವಾದ ಕೊಳಲುನಾದ ಮಾಡ್ತಿರೋ ಹಾಗೆ ಭ್ರಮೆಯಾಗತ್ತೆ ಕೇಳುವರಿಗೆ.
ಕವಿ ತಾನೇ ಕೊರೆದುಕೊಂಡು ತಾನೇ ಉಸಿರನ್ನು ಹಾಕಿ ತಾನೇ ನಿರ್ಮಿಸುವ ಹಾಡು ಅವನ ಕವಿತೆ. ಆ ಮೂರು ಸ್ತರದಲ್ಲೂ ಅವನು ಕೆಲಸ ಮಾಡ್ತಾ ಇರ್ತಾನೆ. ಜಯಶ್ರೀಗೋಸ್ಕರ ನಾನು ಬರೀಬೇಕಾದಂಥ ಈ ಹಾಡುಗಳು ಹಾಗೆ ತೀರ ಖಾಸಗಿ ಅಗತ್ಯವಾಗಿ, ಖಾಸಗಿ ತುರ್ತಿನ ಸಂದರ್ಭದಲ್ಲಿ ಹುಟ್ಟಿ, ನಾನು ಇನ್ನೂ ಆರೋಗ್ಯವಂತ, ನಾನು ಆರೋಗ್ಯ ಕಳೆದುಕೊಂಡಿಲ್ಲ, ನನ್ನ ಮನಸ್ಸು ಶುದ್ಧವಾಗಿದೆ, ನಿರ್ಮಲವಾಗಿದೆ ಅಂತ ಆ ಹಾಡುಗಳನ್ನು ಕುರಿತು ಜೋಗಿಯವರಾಗಲಿ ಲಕ್ಷ್ಮಣ ಆಗಲಿ ಒಳ್ಳೆಯ ಮಾತನ್ನು ಹೇಳಿದಾಗ ಇದು ಸಾರ್ಥಕವಾಯಿತು ಅಂತ ಅನಿಸುತ್ತೆ, ಬರೆದದ್ದು ಸಾರ್ಥಕವಾಯಿತು ಅಂತ ಅನಿಸುತ್ತೆ. ಯಾಕೆಂದರೆ ನಮಗೆ ವಿದಗ್ಧರಾದ ರಸಿಕರು, ಸಾಕಷ್ಟು ಅನುಭವಿಗಳಾದಂಥ ಕಾವ್ಯ ಸಂವೇದಿಗಳು ಕವಿತೆಯನ್ನು ಒಪ್ಪಬೇಕು, ಹಾಡನ್ನು ಒಪ್ಪಬೇಕು. ಆಗ ಬರೆದದ್ದು ಸಾರ್ಥಕ. ಯಾರೋ ಚೆನ್ನಾಗಿದೆ ಅಂದರೆ ನಮಗೆ ತೃಪ್ತಿ ಆಗೋಲ್ಲ, ಯಾಕೆಂದರೆ ಯಾಕೆ ಚೆನ್ನಾಗಿದೆ ಅಂತ ಅವ್ರಿಗೆ ಗೊತ್ತಿರೋಲ್ಲ.
ಸುಮ್ಮನೆ ಹೇಳಿರ್ತಾರೆ.
ಹಾಂ, ಆಮೇಲೆ ನನಗೆ ತೋರೋ ಹಾಗೆ ಜಯಶ್ರೀ ಭಾಳ ಸುಂದರವಾದ ಅನೇಕ ಹಾಡುಗಳು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಪುತಿನ ಅವರದ್ದು ನಿಲ್ಲಿಸದಿರೋ ವನಮಾಲಿ ಇವತ್ತೊಂದು ಕ್ಲಾಸಿಕ್ ಸಂಯೋಜನೆ, ಯಾವತ್ತೂ ಅದು ಮರ್ತು ಹೋಗುವಂಥದ್ದಲ್ಲ. ಭಾವಗೀತಾ ಸಂಯೋಜನೆಯ ಸಾಮ್ರಾಜ್ಯದಲ್ಲಿ ಅದೊಂದು ಬಹು ಇಂಪಾದ ಕೊಳಲ ಧ್ವನಿ, ಅದು ಯಾವತ್ತೂ ನಿಲ್ಲೋ ಹಾಗಿಲ್ಲ ಅಂಥ ಒಂದು ಸಂಯೋಜನೆ ಅದು. ಅದನ್ನು ನಾನು ಅವರಿಗೆ ಅನೇಕ ಸಾರಿ ಹೇಳಿದ್ದೀನಿ, ಈ ಒಂದು ಹಾಡು ಸಾಕು ನಿಮ್ಮನ್ನು ಅಮರಗೊಳಿಸುತ್ತೆ ಅಂತ. ಒಂದು ಹಾಡು ಹೇಗೆ ಕವಿಯನ್ನು ಅಮರಗೊಳಿಸುತ್ತೋ ಹಾಗೆ ಒಂದು ಗೀತೆ, ಒಂದು ಸಂಯೋಜನೆ ಗಾಯಕರನ್ನು ನಿರ್ದೇಶಕರನ್ನು ಕೂಡ ಅಮರಗೊಳಿಸುತ್ತೆ. ಒಂದು ಸಾಕು, ಯಾಕೆ ಸಾವಿರ ಬೇಕು ಅಲ್ವಾ? ಸಾವಿರದ ಒಂದು ಸಾಕು.
ಕರೆಕ್ಟ್.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಿಜವಾದ ಚಾಲೆಂಜ್ ಅವರಿಗೆ. ಅವರು ಹೇಳಿದರು ಅದನ್ನು ಸವಾಲಾಗಿತ್ತು ನನಗೆ ಅಂತ. ಯಾಕೆಂದರೆ ಒಂದಕ್ಕಿಂತ ಒಂದು ಭಿನ್ನವಾಗಿರುವಂಥ ಹಾಡುಗಳು ಇವೆಲ್ಲ, ಮತ್ತು ಎಲ್ಲವೂ ರೂಪಕದ ಮೂಲಕ ತಮ್ಮನ್ನು ಕಟ್ಟಿಕೊಳ್ಳುವ ಹಾಡುಗಳು. ನಮ್ಮ ಶೇಷಾದ್ರಿ ಅವರು ಹೇಳಿದಾಗೆ ರೂಪಕದ ಮೂಲಕನೇ ಕಟ್ಟಿಕೊಳ್ಳುತ್ತೆ. ಹಾಡು ಕೇವಲ ಒಂದು ಭಾವದ ಅಭಿವ್ಯಕ್ತಿ ಮಾತ್ರವಾಗಿರದೆ ಅನುಭವವನ್ನು ಹೊರಗೆ ತರುವಂಥ ಹಾಡಾಗತ್ತೆ. ಭಾವವನ್ನು ಹೇಳೋದು ಬೇರೆ, ಅನುಭವವನ್ನು ಹೇಳೋದು ಬೇರೆ. ಅನುಭವವನ್ನು ಹೇಳಬೇಕಾದ್ರೆ ಅದಕ್ಕೆ ಹಾಡಿಗಿಂತ ಕವಿತೆ ಲಾಯಕ್. ಆದರೆ ಹಾಡಿನಲ್ಲೂ ಕೂಡ ನಾವು ಅನುಭವವನ್ನು, ಅದರ ಸಂಕೀರ್ಣತೆಯನ್ನು ಹೇಳಬಹುದು ಅನ್ನುವಂಥ ಪ್ರಯತ್ನ ನಾನು ಈ ಹಾಡುಗಳಲ್ಲಿ ಮಾಡಿದೆ. ಹಾಗಾಗಿ ನನಗೆ ತೃಪ್ತಿ ಕೊಟ್ಟಂಥ ಹಾಡುಗಳು ಇವೆಲ್ಲ.
ಜಯಶ್ರೀ ಅವರು ಮಾಡಿದಂಥ ಅತ್ಯಂತ ಸುಂದರವಾದ ಧ್ವನಿಗುಚ್ಛಗಳಲ್ಲಿ ಇದು ಒಂದು ಅಂತ ನಾನು ಭಾವಿಸ್ತೀನಿ. ಒಂದಕ್ಕಿಂತ ಒಂದು ವ್ಯತ್ಯಾಸ, ಒಂದಿದ್ದ ಹಾಗೆ ಒಂದಿಲ್ಲ. ಅವರು ಒಂದು ಹಾಡು ಕಳಿಸ್ಬಿಟ್ಟು ಹೇಗಿದೆ ಅಣ್ಣ ಅಂತ ಕೇಳ್ತಾಯಿದ್ರು. ಇದು ತುಂಬ ಚೆನ್ನಾಗಿದೆಯಮ್ಮ ಅಂತಂದರೆ ಮಾರನೇ ದಿನ ಇನ್ನೊಂದು ಹಾಡು ಬರೋದು. ಇದು ಹೇಗಿದೆ ಅಂತ ಕೇಳಿದರೆ ಅದು ಇನ್ನೂ ಚೆನ್ನಾಗಿದೆ ಅಂತಿದ್ದೆ ನಾನು. <laughs> ಯಾವುದು ಚೆನ್ನ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಲೋಕ ಸೃಷ್ಟಿ ಹೇಗೆ ಒಂದಕ್ಕಿಂತ ಒಂದು ಚೆನ್ನವೋ ಹಾಗೆ ಕಾವ್ಯ ಸೃಷ್ಟಿಯು, ಯಾವುದೇ ಸೃಷ್ಟಿಕ್ರಿಯೆ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗ್ತಾ ಹೋಗ್ತಿರುತ್ತೆ. ಹಾಗಾಗಿ ನಾನು ಜಯಶ್ರೀ ಅವರಿಗೆ ಅತ್ಯಂತ ಪ್ರೀತಿಯಿಂದ ನನ್ನ ಕೃತಜ್ಞತೆಯನ್ನು ಮತ್ತು ಅಭಿನಂದನೆಯನ್ನು ಹೇಳ್ತೀನಿ. ಇದರಲ್ಲಿ ಕೆಲವು ಹಾಡುಗಳಾದರೂ ಕೂಡ ನಿಲ್ಲಿಸದಿರುವ ವನಮಾಲಿ ಹಾಡಿನ ಹಾಗೆ ಕರ್ನಾಟಕದಲ್ಲಿ ಶಾಶ್ವತವಾಗಿ ಉಳಿಯಲಿ ಅಂತ ನಾನು ಆಸೆ ಪಡ್ತೀನಿ. ಆ ಆಸೆ ನಿಜವಾಗತ್ತೆ ಎನ್ನುವಂಥ ಯಾವುದೋ ಭರವಸೆ, ಯಾರೂ ನೀಡಿರದ ಭರವಸೆ ನನಗಿದೆ. ಇನ್ನು ಶ್ರೀರಕ್ಷಾ ಹಾಡಿರೋ ಬಗ್ಗೆ ಕೆಲವು ಮಾತು ಹೇಳಲೇಬೇಕು. ನಾವು ಅತ್ಯಂತ ಪುಟ್ಟ ಹುಡುಗಿದ್ದಾಗಿಂದಲೂ ಅವಳನ್ನು ನೋಡ್ಕೊಂಡು ಬಂದಿರುವಂಥವ್ರು. ನಾನು ಮತ್ತು ಲಕ್ಷ್ಮಣ್ಣು, ನಾನು ನನ್ನ ಹೆಂಡತಿ, ಹೀಗೆ ಅವ್ರ ಮನೆಗೆ ನಾನು ಹೋಗೋದು, ನಮ್ಮ ಮನೆಗೆ ಅವರು ಬರೋದು. ಹಾಗೆಲ್ಲ ಈ ಪುಟ್ಟ ಹುಡುಗಿ ಆಗಲೇ ಒಂದು ವಿಶೇಷವಾದ ಸಂಸ್ಕಾರ ಇತ್ತು. ಆ ಇಬ್ಬರು ಅಕ್ಕ ತಂಗಿಯರು ಹಾಗೇನೆ ಅಷ್ಟು ಒಳ್ಳೆಯ ಮಕ್ಕಳು ಅವರು, ಅಷ್ಟು ಚೆನ್ನಾಗಿ ಬೆಳೆಸಿದ್ರು ಅವರು, ಅಪ್ಪ ಅಮ್ಮ ಇಬ್ಬರೂ. ಹಾಡಿನ ಬಗ್ಗೆ ರುಚಿ ಇತ್ತು ಅವಳಿಗೆ, ತುಂಬ ಹಾಡು. ನಂದು ಬಣ್ಣದ ಹಕ್ಕಿ ಕ್ಯಾಸೆಟ್ ಬಂದಾಗ CD Ashwath ಅವ್ರು ಮಾಡಿದ್ದು, ಪುಸ್ತಕ ಬಂದಾಗ ಹಕ್ಕಿ ಸಾಲು,
2 ವರ್ಷ ಒಳಗೆ
ಇವಳು ಅಂಗಡಿಗೆ ಹೋಗ್ಬಿಟ್ಟು ಅವರ ಅಪ್ಪ ಅಮ್ಮನಿಗೆ ಹಠ ಮಾಡಿ 10 ಪುಸ್ತಕ ಒಟ್ಟಿಗೆ ತಗೊಂಡಿದ್ದಾಳೆ.
ಒಂದು ಹಾಡನ್ನ ಇನ್ನೊಂದು ಬೇಕಲ್ಲ ಅಂತ.
ಯಾಕೆ 10 ತೊಗೊಂಡ್ಲು ಅಂತಂದು ತಗೊಂಡೆಮ್ಮ ಅಂತಂದರೆ ಒಂದು ಕಳೆದ್ರೆ ಮತ್ತೊಂದು ಬೇಕಲ್ಲ ಅದಕ್ಕೆ ಅಂತ. ಆ ಥರದ ಹುಚ್ಚಿನ ಹುಡುಗಿ. ಹುಚ್ಚಿಲ್ದವ್ರು ಏನು ಮಾಡಲಾರ್ದು ಜೀವನದಲ್ಲಿ. ಯಾವುದಾದ್ರೂ ಒಂದು ಹುಚ್ಚಿರಬೇಕಾಗುತ್ತೆ, ಇಲ್ಲದಿದ್ದರೆ ಆರಾಮಾಗಿ ಇದ್ಬಿಡ್ತಾರೆ ಬೋಳೆ ಥರ. ಈಗೆಲ್ಲ ಇಲ್ಲಿರೋರೆಲ್ಲ ಹುಚ್ಚರೇ. ಏನೆಲ್ಲ ಸಾಹಸಗಳನ್ನು ಮಾಡಿ ಕರ್ನಾಟಕದಲ್ಲಿ ಇವರು ಇಂಡಿಯಾದಲ್ಲೇ ದೊಡ್ಡ ಹೆಸರುಗಳು ಮಾಡಿರುವಂಥವ್ರು ಇಲ್ಲಿ ನಮ್ಮ ಇವತ್ತಿನ ಸಭೆಯಲ್ಲಿ ಇರುವಂಥವ್ರು. ಅದರಿಂದ ಹುಚ್ಚು ಬೇಕು. ರಕ್ಷಾಗಂತ ಹುಚ್ಚಿತ್ತು, ನಾನು ಒಳ್ಳೆ ಗಾಯಕಿ ಆಗಬೇಕು, ನಮ್ಮ ಅಮ್ಮನಿಗೆ ಹೆಸರು ತರಬೇಕು, ಅಪ್ಪನಿಗೆ ಹೆಸರು ತರಬೇಕು, ಕೀರ್ತಿ ತರಬೇಕು ಅಂತನ್ನುವಂಥದ್ದು. ಅವಳದ್ದು ವಿಶೇಷ ಅಂತಂದರೆ ಎಂಥ ಸೂಕ್ಷ್ಮ ಪಲುಕುಗಳನ್ನಾದರೂ ನಿರಾಯಾಸವಾಗಿ ಹಾಡಿಬಿಡ್ತಾಳೆ.
ಪ್ರಾಯಶಃ ಜಯಶ್ರೀ ಅವರು ಹೇಳಿದ್ದನ್ನು ಇನ್ನಷ್ಟು ಹೆಚ್ಚಿಸಿ ಹಾಡುವಂಥ ಶಕ್ತಿ ಅವಳಿಗಿದೆ. ಹೆಚ್ಚಿಸು ಅಂತಾರೆ ನಮ್ಮಲ್ಲಿ ಇದನ್ನು ಲೋಕಾರೂಢಿಯಲ್ಲಿ, ಹೆಚ್ಚಿಸಬೇಕು ಅಂತ, ಸ್ವಲ್ಪ ಹೆಚ್ಚಿಸಬೇಕಿದು ಅಂತ. ಇಲ್ಲವಾದಾಗಲೂ ಹೆಚ್ಚಿಸು ಅಂತ ಹೇಳ್ತಾರೆ. ಕುಂಕುಮ ಹೆಚ್ಚಿಸಬೇಕು ಅಂತಂದರೆ ಇಲ್ಲ ಅಂತ ಅರ್ಥ, ಅರಿಶಿನ ಕುಂಕುಮ ಹೆಚ್ಚಿಸಬೇಕು ಅಂತ. ಹೀಗೆ ಹೆಚ್ಚಿಸಬಲ್ಲ ಶಕ್ತಿ ಇರುವಂಥ ಹುಡುಗಿ ರಕ್ಷಾ, ಶ್ರೀರಕ್ಷಾ. ಬಹಳ ಚೆನ್ನಾಗಿ ಹಾಡಿದಾಳೆ ಹಾಡುಗಳನ್ನು. ಈ ಕೊನೆ ಹಾಡನ್ನು ನಾವು ಕೇಳಿದ್ವಲ್ಲ, ಆ ರಾಗ ಎಲ್ಲಿ ಹೋಯಿತು, ಯಾಕೆ ಬಂದು ಮತ್ತೆ ಕಾಡ್ತಾ ಇದೆ ಅಂತ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಕಾಡುವ ಒಂದು ರಾಗ ಇದು. ಯಾರ ಜೀವನದಲ್ಲಿ ಇಂಥ ರಾಗ ಕಾಡೋದಿಲ್ಲ. ಆ ಬಂದಾಗ ಅದು ಸಂತೋಷನೇ ಕೊಡುತ್ತೆ ಅಂತಿಲ್ಲ, ವಿಷಾದವನ್ನೂ ಉಂಟು ಮಾಡಬಹುದು. ಅದು ಯಾಕಂದರೆ ಅದು ಹಂಸಗೀತೆ. ಹಂಸಗೀತೆ ಅನ್ನೋ ಮಾತೇ ಭಾಳ ವಿಚಿತ್ರ. ಅದು ಗಳಿಗೆಯಲ್ಲಿ ಹಾಡುವಂಥ ಹಾಡಂಥದ್ದು ಹಂಸಗೀತೆ ಅನ್ನೋದು. ಸಾಯುವ ಮುನ್ನ ಹಾಡುವ ಹಾಡು ಅಂತ. ಕಲಾವಿದ ಸಾಯುವ ಮುನ್ನ ಹಾಡುವ ಹಾಡು, ಸಾಯುವ ಮುನ್ನ ಬರೆಯುವ ಕವಿತೆ, ಸಾಯುವ ಮುನ್ನ ಮಾಡುವ ಸೃಷ್ಟಿಶೀಲ ಕ್ರಿಯೆ, ಅದು ಬದುಕನ್ನು ಗೆಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಸಾವನ್ನು ಗೆಲ್ಲೋದಲ್ಲ, ಬದುಕನ್ನು ಗೆಲ್ಲಬೇಕು ನಾವು. ಬದುಕನ್ನು ಗೆಲ್ಲಬೇಕಾದ್ರೆ ಹೀಗೆ ಸಾಯುವ ಮುನ್ನ ಹೊಸ ಸೃಷ್ಟಿಗೆ ತೆರಿಬೇಕು. ಇವತ್ತು ಬೆಳಿಗ್ಗೆ ನಾನು ಅಪರ್ಣ ಅವ್ರನ್ನ ನೋಡಲಿಕ್ಕೆ ಹೋಗಿದ್ದಾಗ ವಸ್ತಾರಿಗೆ ಹೇಳ್ತಾ ಇದ್ದೆ, ಅವ್ರ ಮುಖದಲ್ಲಿ ಇರೋದು ಸಾವಿನ ಕಳೆಯಲ್ಲ, ಜೀವದ ಕಳೆ, ಬದುಕಿನ ಕಳೆ, ಬದುಕಿನ ಕಡೆ ಕಾಣಿಸ್ತಾ ಇದೆ ಅಂತ. ಸತ್ತರೂ ಬದುಕಿನ ಕಡೆ ಕಾಣಿಸ್ಬೇಕು. ಅದು ಸಾಧ್ಯ ಆಗೋದಕ್ಕೆ ಅಂತಸ್ತೇಜವನ್ನು ಬೇಕಾಗುತ್ತೆ, ಒಳ ತೇಜಸ್ಸೊಂದು ಬೇಕಾಗುತ್ತೆ. ಹಾಗಾಗಿ ಇವತ್ತು ಈ ಹಾಡುಗಳು ಜಯಶ್ರೀ ಅವರ ಅಪೂರ್ವವಾದಂಥ ಸಂಯೋಜನೆಯಿಂದ, ರಕ್ಷಾಳ ತುಂಬ ಸುಂದರವಾದ ಗಾಯನದಿಂದ ಶೋಭಿತವಾಗಿವೆ. ಇವತ್ತು ಅದಕ್ಕೆ ಸಹೃದಯರ ಮತ್ತು ಬಲ್ಲವರ ಮೆಚ್ಚುಗೆ ಸಿಗ್ತಾ ಇದೆ. ಜೋಗಿ ಮೆಚ್ಕೊಳ್ಳೋದು ಅಂದರೆ ಸಾಮಾನ್ಯ ಅಲ್ಲ ಅದು. ಶೇಷಾದ್ರಿಯವರಂತೂ ಸಣ್ಣ ಪುಟ್ಟದಕ್ಕೆಲ್ಲ ಮೆಚ್ಚು. ಅವರು ಹಾಡನ್ನು ಬಳಸಲ್ಲ ನೋಡಿ, ಹಾಡಿನ ಬಗ್ಗೆ ಪ್ರೀತಿ ಉಂಟು, ಆದರೆ ಸಿನಿಮಾದಲ್ಲಿ ಹಾಡನ್ನು ಬಳಸಲ್ಲ.
ಇನ್ಮೇಲೆ ಬಳಸ್ತಾರೆ ಸರ್.
ಆದರೆ ಸಿನಿಮಾದಲ್ಲಿ ಹಾಡು ಬಳಸೋದಕ್ಕೆ ಒಂದೇ ಒಂದು ಅವರು ತಮ್ಮ ಧೋರಣೆಯನ್ನು ಬಿಟ್ಟುಕೊಡದೆ ಮಾಡೋದು ಕೆಲಸ ಒಂದು ಸಾಧ್ಯ ಇದೆ. ಒಬ್ಬ ಹಾಡುಗಾರನ ಬಗ್ಗೆ ಒಂದು ಸಿನಿಮಾ ಮಾಡಿ ನೀವು, ಆವಾಗ ನಿಮ್ಮನ್ನು ಹಾಡು ಬಿಡಲಾರ್ದು, ಹಾಡನ್ನು ಸಿನಿಮಾ ಬಿಡಲಾರ್ದು.
ಬಳಸಿದ್ನಲ್ಲ ಸುಬ್ಬಣ್ಣ
ಯಾವುದು ಮಾಸ್ತಿಯವರು ಆ ಥರ.
ಮಾಸ್ತಿಯವರು ಬಂತಲ್ಲ.
ಸೊ ಇವತ್ತು ಶೇಷಾದ್ರಿ ಆಗಲಿ, ಜೋಗಿ ಆಗಲಿ, ಲಕ್ಷ್ಮಣ ಆಗಲಿ ನಮ್ಮ ಹಾಡುಗಳನ್ನು ಒಪ್ಪಿದ್ದು ನನಗೆ 80ರ ಪ್ರಾಯದಲ್ಲಿ ಮತ್ತೆ ಹರೆಯ ಮರುಕಳಿಸುವಂತೆ ಮಾಡಿದೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ನಾನು ತುಂಬ ಆಭಾರಿಯಾಗಿದ್ದೇನೆ. ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡೆಯೋದಕ್ಕೆ ಕಾರಣ ನನ್ನ ಪ್ರೀತಿಯ ಸೋದರ ಗೆಳೆಯ ಲಕ್ಷ್ಮಣ್ ರಾವ್, ಏಕವಚನದ ಗೆಳೆಯ. ಆದರೆ ನಾನು ಸಭೆಯಲ್ಲಿ ಯಾವಾಗಲೂ ಬಹುವಚನದಲ್ಲೇ ಮಾತಾಡ್ತೀನಿ ಅವರ ಬಗ್ಗೆ ಕೂಡ.
ಅವ್ರಿಗೇನಾ?
ಹೌದು, ನಾನು ನನ್ನ ವಿದ್ಯಾರ್ಥಿಗಳನ್ನು ಯಾವತ್ತೂ ಏಕವಚನದಲ್ಲಿ ಕರೀಲೇ ಇಲ್ಲ, ವಿದ್ಯಾರ್ಥಿಗಳನ್ನು.
ಏ ಪಾಪ, ನನ್ನನ್ನು ಸೋದರಿ ಬನ್ನಿ ಅಂತೀರಾ ನೀವು, ಎಷ್ಟು ವರ್ಷ ಆಯಿತು.
ಹೌದು, ಬನ್ನಿ ಅಂತೆಲ್ಲ ಹೇಳೋದು. ಇವತ್ತು ಅವ್ರ ಬಗ್ಗೆ ನನಗೆ ವಿಶೇಷವಾದಂಥ ಅಭಿಮಾನ ಮೂಡ್ತಾ ಇದೆ. ಯಾಕೆಂದರೆ ಆ ಪ್ರೀತಿ ಇದೆಯಲ್ಲ, ಬೇರೆ ಒಳ್ಳೆಯ ಕಡೆ ಒಳ್ಳೆಯದು ಕಂಡಾಗ ಸಂತೋಷ ಪಡುವ ಗುಣ ಇದೆಯಲ್ಲ, ಅದು ಅಪರೂಪದ ಗುಣ, ಅದು ನಮ್ಮ ಲಕ್ಷ್ಮಣನಲ್ಲಿದೆ. ಸೊ ಎಲ್ಲರಿಗೂ thanks ಹೇಳ್ತಾ, ಇದನ್ನು ನೋಡ್ತಿರುವ ಕೇಳ್ತಿರುವ ಸಹಸ್ರಾರು ಜನ ಅಥವಾ ಮುಂದೆ ನೋಡುವ ಕೇಳುವ ಸಹಸ್ರಾರು ಜನ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ, ವಂದನೆಗಳು.